ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಸುಮಲತಾ ಅಂಬರೀಶ್ ಅವರು ಪಕ್ಷೇತರವಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿದ್ರೆ ಯಾವ ಪಕ್ಷಕ್ಕೆ ಲಾಭ, ಯಾವ ಪಕ್ಷಕ್ಕೆ ನಷ್ಟ? ಕಾಂಗ್ರೆಸ್ಸಿಗೆ ಲಾಭ ಆಗುತ್ತಾ, ನಷ್ಟ ಆಗುತ್ತಾ? ಕುಮಾರಸ್ವಾಮಿ ಅವರಿಗೆ ಇದರಿಂದ ಹೊಡೆತ ಬೀಳುತ್ತಾ ಅಥವಾ ನಿಜಕ್ಕೂ ಕೂಡ ಅನುಕೂಲವೇ ಆಗುತ್ತಾ? ನಾನು ನಿಮಗೆ ಅಂಕಿಅಂಶಗಳ ಸಹಿತ ಅಲ್ಲಿನ ಚಿತ್ರಣವನ್ನು ಮುಂದಿಟ್ಟು, ಇತಿಹಾಸವನ್ನು ಮುಂದಿಟ್ಟು ಏನಾಗುತ್ತೆ ಸುಮಲತಾ ಅವರು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆದರೆ ಯಾರಿಗೆ ಲಾಭ, ಯಾರಿಗೆ ನಷ್ಟ ಸ್ಪಷ್ಟವಾಗಿ ಹೇಳ್ತೀನಿ ನೋಡಿ. ಸುಮಲತಾ ಅಂಬರೀಶ್ ಅವರೇನಾದರೂ ಈ ಬಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿದಿದ್ದೇ ಆದರೆ ಖಂಡಿತವಾಗಿಯೂ ಅದು ಮೇಜರ್ ಇಂಪ್ಯಾಕ್ಟ್ ಮಾಡುತ್ತೆ. ಇಡೀ ಕ್ಷೇತ್ರದಲ್ಲಿ ಒಂದು ಟಾಕ್ ಆಗುತ್ತೆ ಹಾಗೂ ಇಡೀ ರಾಜ್ಯ ಆ ಕ್ಷೇತ್ರದ ಕಡೆ ತಿರುಗಿ ನೋಡೋ ಹಾಗಾಗುತ್ತೆ. ಇದು ಮೊದಲನೇ ಇಂಪ್ಯಾಕ್ಟ್. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಂಡ್ಯನ ಇಡೀ ಇಂಡಿಯಾ ತಿರುಗಿ ನೋಡಿತ್ತು, ಆದರೆ ಈ ಬಾರಿ ರಾಜ್ಯ ಅಂತೂ ತಿರುಗಿ ನೋಡೋ ಹಾಗಾಗುತ್ತೆ. ಏನಾಗುತ್ತೆ ಫಲಿತಾಂಶ? ಕುತೂಹಲ ಕೆರಳುತ್ತೆ ಅವಾಗ. ಸುಮಲತಾ ಅವ್ರು ಯಾರಿಗೆ ಡ್ಯಾಮೇಜ್ ಮಾಡ್ತಾರೆ ಅನ್ನೋದು. ನಾನು ನಿಮಗೆ ಒಂದು ಇತಿಹಾಸವನ್ನು ಕಣ್ಮುಂದೆ ತರ್ತೀನಿ ನೋಡಿ. ಸುಮಲತಾ ಅವರ ವೋಟರ್ಸ್ ಯಾರು, ಸುಮಲತಾ ಅವರ ಬೆಂಬಲಿಗರು ಯಾರು? ಎರಡು ಸಾವಿರದ ಹತ್ತೊಂಬತ್ತರ ಚಿತ್ರಣ ಅದು ಸಂಪೂರ್ಣ ವಿಭಿನ್ನ. ಆಗ ಎಲ್ಲ ಪಕ್ಷಗಳು ಒಗ್ಗೂಡಿ ಅವ್ರ ಜೊತೆ ನಿಂತಿದ್ರು, except J D S. J D S ಅನ್ನು ಬಿಟ್ಟು ಕಾಂಗ್ರೆಸ್ಸು, ಬಿ ಜೆ ಪಿಯವರು, ರೈತ ಸಂಘದವರು ಎಲ್ಲರೂ ಸುಮಲತಾ ಅವ್ರ ಜೊತೆ ನಿಂತಿದ್ರು, ಎಲ್ಲರೂ ವೋಟ್ ಮಾಡಿದ್ರು. ಅದಕ್ಕೋಸ್ಕರನೇ ಸುಮಲತಾ ಅವ್ರು ಗೆದ್ದರು. ಆದರೆ ಈ ಬಾರಿ ಚಿತ್ರಣ ಸಂಪೂರ್ಣ ವಿಭಿನ್ನವಾಗಿದೆ. ಸುಮಲತಾ ಅವರು ಈ ಬಾರಿ ಸ್ಪರ್ಧೆ ಮಾಡಿದ್ರೆ ಅವರಿಗೆ ಬಿ ಜೆ ಪಿ ಬೆಂಬಲ ಇರಲ್ಲ, ಕಾಂಗ್ರೆಸ್ ಆಲ್ರೆಡಿ ಕ್ಯಾಂಡಿಡೇಟ್ ಹಾಕಿದೆ, ರೈತ ಸಂಘ ಕಾಂಗ್ರೆಸ್ಸನ್ನೇ ಸಪೋರ್ಟ್ ಮಾಡ್ತಾ ಇದೆ. Because ರೈತ ಸಂಘದ ಏಕೈಕ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸಪೋರ್ಟ್ ಮಾಡಿತ್ತು. ಹೀಗಾಗಿ ಸಹಜವಾಗಿ ರೈತ ಸಂಘ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡುತ್ತೆ. ಸುಮಲತಾ ಅವರು ಏಕಾಂಗಿಯಾಗಿ ಹೋರಾಟವನ್ನು ಮಾಡಬೇಕಾಗುತ್ತೆ. ಇದು ನಂಬರ್ ಒನ್. ಹಾಗೆ ಗಮನಿಸಬೇಕಾಗಿರೋದೇನೆಂದರೆ ಸುಮಲತಾ ಅಂಬರೀಶ್ ಅವರ ಕೋರ್ ವೋಟರ್ಸ್ ಯಾರು, ಅವರ ಮೂಲ ಮತದಾರರು ಯಾರು ಅಂತ ನೋಡೋದಾದ್ರೆ ಅಂಬರೀಶ್ ಅವರ ವೋಟರ್ಸ್. ಅಂಬರೀಶ್ ಅವರ ವೋಟರ್ಸ್ ಯಾರು? ಅಂಬರೀಶ್ ಅವರ ವೋಟರ್ಸ್ ಯಾರು? ಅಂಬರೀಶ್ ಅವರ ವೋಟರ್ಸ್ ಬೇರೆ ಯಾರು ಅಲ್ಲ, ಒಂದು ಕಾಂಗ್ರೆಸ್ ವೋಟರ್ಸ್ ಅವರು, ಇಲ್ಲ ಜನತಾದಳದ ವೋಟರ್ಸ್. ಯಾಕಂದ್ರೆ ಆ ಎರಡೇ ಪಕ್ಷದಲ್ಲಿ ಅಂಬರೀಶ್ ಅವರು ಇದ್ದಿದ್ದು. ಆರಂಭ ಮಾಡಿದ್ದು ಜನತಾದಳದಲ್ಲಿ, ತೊಂಬತ್ನಾಲ್ಕರಲ್ಲಿ ಅವರು ರಾಮನಗರದಿಂದ ಕಂಟೆಸ್ಟ್ ಮಾಡಿದ್ರಲ್ಲ ಆ ಸಂದರ್ಭದಲ್ಲಿ. ಅದಾದ ನಂತರ ಅವರು ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗುವ ಹೊತ್ತಿಗೆ ಕಾಂಗ್ರೆಸ್ಸಿಗೆ ಬಂದಿದ್ರು, ಕಾಂಗ್ರೆಸ್ಸಿಂದ ಎಂ ಪಿ ಆದರು ನಂತರ ಅವರು. ಆ ನಂತರ ಕೊನೆಯವರೆಗೂ ಅವರು ಕಾಂಗ್ರೆಸ್ಸಲ್ಲೇ ಇದ್ರು. ಕಾಂಗ್ರೆಸ್ ಬಗ್ಗೆ ಅಸಮಾಧಾನ ಹೊಂದಿದ್ರು ಕೂಡ ಪಕ್ಷ ಬಿಟ್ಟು ಹೋಗಲಿಲ್ಲ. ಬಿ ಜೆ ಪಿಯಿಂದ ಅವ್ರಿಗೆ ಆಹ್ವಾನ ಇದ್ರೂ ಕೂಡ ಅವ್ರು ಹೋಗಲಿಲ್ಲ. ಅದಕ್ಕೆ ಕಾರಣ ಸೋನಿಯಾ ಗಾಂಧಿ ಅವ್ರ ಮೇಲೆ ಅವರಿಗಿದ್ದಂಥ ಗೌರವ. ಸೋನಿಯಾ ಗಾಂಧಿ ಅವ್ರ ಬಗ್ಗೆ ಅವರಿಗೆ ಅಪಾರವಾದ ಗೌರವ ಇತ್ತು. ಅದೇ ಕಾರಣಕ್ಕಾಗಿ ಅವರು ಕಾಂಗ್ರೆಸ್ಸನ್ನು ತೊರೆಯಲಿಲ್ಲ. ಅಲ್ಲಿಗೆ ಅವರ ಕೋರ್ ವೋಟರ್ಸ್ ಯಾರು ಅಂದರೆ ಕಾಂಗ್ರೆಸ್ ವೋಟರ್ಸ್. ಸಹಜವಾಗಿ ಸುಮಲತಾ ಅವರು ನಾಳೆ ವೋಟನ್ನು ಕಿತ್ತರೂ ಕೂಡ ಅದು ಕಾಂಗ್ರೆಸ್ ಓಟೇ ಆಗಿರುತ್ತೆ. ಬಹುತೇಕ ಬಹುಪಾಲು ಶೇರು ಕಾಂಗ್ರೆಸ್ ವೋಟ್ಸೇ ಆಗಿರುತ್ತೆ. ಕಾಂಗ್ರೆಸ್ ವೋಟರ್ಸೇ ಇವ್ರಿಗೆ ವೋಟ್ ಮಾಡೋದು. ಹೀಗಾಗಿ ಸಹಜವಾಗಿ ಅದು ಕಾಂಗ್ರೆಸ್ಗೆ ಹೊಡೆತವನ್ನು ಕೊಡುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ನೋಡಿ, ಮಳವಳ್ಳಿ ಶಾಸಕ ನರೇಂದ್ರ ಸ್ವಾಮಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದೇ ಕಾರಣಕ್ಕೆ ಕೊಟ್ಟಿರೋದವ್ರು. ಅವ್ರೇನಂದಿದ್ದಾರೆ, ನೀವು ಒಂದೋ ತಟಸ್ಥವಾಗಿ ಉಳಿದು ಬಿಡಿ, ಇಲ್ಲ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡಿ. ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡೋದಾದ್ರೆ welcome, ಇಲ್ಲ ಅಂದ್ರೆ ನೀವು ನ್ಯೂಟ್ರಲ್ ಆಗಿ, ಯಾವುದೇ ಕಾರಣಕ್ಕೂ ಪಕ್ಷೇತರವಾಗಿ ಸ್ಪರ್ಧೆ ಮಾಡಬೇಡಿ ಎಂದಿದ್ದಾರೆ ಅವರು. ಯಾಕೆ ಪಕ್ಷೇತರವಾಗಿ ಸ್ಪರ್ಧೆ ಮಾಡಬೇಡಿ ಅಂತಾರೆ? ಹಂಗೆ ನೋಡಿದ್ರೆ ಕಳೆದ ಒಂದು ವರ್ಷದಿಂದ ಸುಮಲತಾ ಅಂಬರೀಶ್ ಅವರು ಬಿಜೆಪಿ ಜೊತೆ ಇದ್ರು, ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಬೆಂಬಲ ಘೋಷಣೆ ಮಾಡಿದ್ರು, ತಮ್ಮ ಬೆಂಬಲಿಗರನ್ನೆಲ್ಲ ಬಿಜೆಪಿ ಕಳಿಸಿದ್ದಾರೆ. ಹಿಂಗಿರುವಾಗ ಸುಮಲತಾ ಅಂಬರೀಶ್ ಅವರು ಬಿಜೆಪಿಗೆ ಡ್ಯಾಮೇಜ್ ಮಾಡ್ತಾರಲ್ವಾ, ಬಿಜೆಪಿ ಓಟ್ ಅಂತ ತಗೋತಾರಲ್ವಾ ಅಂತ ಅಂದ್ಕೋಬಹುದು. ಆದರೆ ಸುಮಲತಾ ಅವರು ಕಳೆದ ಒಂದು ವರ್ಷದಿಂದ ಅಷ್ಟೇ ಬಿಜೆಪಿ ಜೊತೆ ಕಾಣಿಸ್ಕೊಂಡಿರೋದು. ಅದು ಕೂಡ ಅವ್ರು ಬಿಜೆಪಿ ಪಕ್ಷ ಸೇರಿಲ್ಲ, ನೇರವಾಗಿ ಬಿಜೆಪಿ ಪಕ್ಷದ ಒಳಗೆ ಹೋಗಿಲ್ಲ, ಅವರು ಹೊರಗೆ ಇದ್ದಾರೆ, ಬಾಹ್ಯ ಬೆಂಬಲ, ನೇರವಾಗಿ ಸೇರ್ಲಿಕ್ಕೆ ಬರೋದೇ ಇಲ್ಲ ಟೆಕ್ನಿಕಲಿ. ಆದರೆ ಕಳೆದ ಮೂರು ದಶಕಗಳ ರಾಜಕಾರಣ, ಮೂವತ್ತು ವರ್ಷದ ರಾಜಕಾರಣವನ್ನು ನೋಡೋದಾದ್ರೆ ಅಂಬರೀಶ್ ಅವರ ಕೋರ್ ವೋಟರ್ಸ್ ಕಾಂಗ್ರೆಸ್ ವೋಟರ್ಸ್. ಹೀಗಾಗಿ ಸಹಜವಾಗಿ ಅಲ್ಲಿ ಕಾಂಗ್ರೆಸ್ಗೆ ಪೆಟ್ಟಾಗುತ್ತೆ, ಕಾಂಗ್ರೆಸ್ಗೆ ಹೊಡೆತ ಬೀಳುತ್ತೆ. ಸುಮಲತಾ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ದೇ ಆದರೆ ಅದರ ಲಾಭ ಕುಮಾರಸ್ವಾಮಿ ಅವರಿಗೆ ಆಗುತ್ತೆ, B J P J D ಎಸ್ನ ಮೈತ್ರಿ ಅಭ್ಯರ್ಥಿಗಾಗುತ್ತೆ ಹಾಗೂ ಕಾಂಗ್ರೆಸ್ಗೆ ಅದರಿಂದ ಹೊಡೆತ ಆಗುತ್ತೆ. ಬಹುಶಃ ಸುಮಲತಾ ಅವರ ಬಹುಶಃ ಸುಮಲತಾ ಅವರೇನಾದರೂ ಸ್ಪರ್ಧೆ ಮಾಡಿದ್ರೆ ಅದೊಂದು ಸ್ಟ್ರಾಟಜಿಯ ಭಾಗವೂ ಆಗಿರ್ಬೋದು. ಅವ್ರು ಹೇಳ್ತಾ ಇದ್ದಾರೆ, ನಾನು ಯಾವ ಪಕ್ಷಕ್ಕೆ ಲಾಭ ಆಗುತ್ತೆ ಯಾವ ಪಕ್ಷಕ್ಕೆ ನಷ್ಟ ಆಗುತ್ತೆ ಅನ್ನೋ ಲೆಕ್ಕಾಚಾರ ಇಟ್ಕೊಂಡು ಕಂಟೆಸ್ಟ್ ಮಾಡ್ತಾ ಇಲ್ಲ. ನನ್ನ ಬೆಂಬಲಿಗರು, ಅಂಬರೀಶ್ ಅವರ ಅಭಿಮಾನಿಗಳು, ನನ್ನ ಜೊತೆ ಕಷ್ಟದ ಸಮಯದಲ್ಲಿ ನಿಂತವರು, ಅವರ ಪ್ರತಿನಿಧಿಯಾಗಷ್ಟೇ ನಾನು ಹೆಜ್ಜೆಯನ್ನು ಮುಂದಿಡ್ತೇನೆ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಅಂದರೆ ಅವರು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡೋದೇ ಆದರೆ ಬಹುತೇಕ ಅದು B J P J D ಎಸ್ನ ಸ್ಟ್ರಾಟಜಿಯ ಭಾಗವಾಗಿ ಸ್ಪರ್ಧೆ ಮಾಡ್ತಾರೆ. ಮತ್ತೆ ಅವರ ವೈಯಕ್ತಿಕ ವರ್ಚಸ್ಸಿನ ದೃಷ್ಟಿಯಿಂದಲೂ ಕೂಡ ಅದು ಒಳ್ಳೆ ಮೂವ್ ಆಗುತ್ತೆ. ಯಾಕಂದ್ರೆ ಕಳೆದ ಬಾರಿ ಕುಮಾರಸ್ವಾಮಿ ಅವ್ರನ್ನೇ ಎದುರಾಕೊಂಡವ್ರು ಚುನಾವಣೆ ಮಾಡಿದ್ದು, ಸ್ವಾಭಿಮಾನದ ಚುನಾವಣೆ ಅಂತ ಹೋಗಿದ್ರು. ಹಾಗಿರುವಾಗ ಈಗ ಅವ್ರ ಜೊತೆನೇ ಹೋಗಿ ನಿಂತ್ಕೊಂಡು ಪ್ರಚಾರ ಮಾಡಿದ್ರೆ ಆ ಸ್ವಾಭಿಮಾನ ಎಲ್ಲೋಯ್ತು ಅನ್ನೋ ಪ್ರಶ್ನೆ ಬರುತ್ತೆ, ಇವರ ವರ್ಚಸ್ಸಿಗೆ ಧಕ್ಕೆ ಆಗುತ್ತೆ. ಹೀಗಿರುವಾಗ ಒಂದು ಕಡೆ ಒಂದು ಕಡೆ ನರೇಂದ್ರ ಮೋದಿ ಅವರಿಗೂ ಹೆಲ್ಪ್ ಆಗಬೇಕು, B J P J D ಎಸ್ನ ಮೈತ್ರಿ ಅಭ್ಯರ್ಥಿ ಗೆಲ್ಲಬೇಕು, ಈ ಕಡೆ ಕಾಂಗ್ರೆಸ್ಸಿಗೆ ಡ್ಯಾಮೇಜು ಆಗಬೇಕು. ಅಂಥದ್ದೊಂದು ಸ್ಟ್ರಾಟಜಿಯ ಭಾಗವಾಗಿ ಸುಮಲತಾ ಅಂಬರೀಶ್ ಅವರು ಮಂಡ್ಯದಲ್ಲಿ ಪಕ್ಷೇತರವಾಗಿ ಕಣಕ್ಕಿಳಿಯುವಂಥ ಸಾಧ್ಯತೆ ಇದೆ. ಹಾಗೆ ಕಣಕ್ಕಿಳಿದಿದ್ದೇ ಆದರೆ ಅದರ ನೇರವಾದ ಹೊಡೆತ ಕಾಂಗ್ರೆಸ್ಗೆ ಆಗುತ್ತೆ. ಇದು ಇತಿಹಾಸವನ್ನು ನೋಡಿದಾಗ, ಮಂಡ್ಯದ ಚಿತ್ರಣವನ್ನು ನೋಡಿದಾಗ ಸ್ಪಷ್ಟವಾಗಿ ಗೋಚರಿಸುವಂತಹ ಅಂಶ. ಬಿಜೆಪಿ ವೋಟರ್ಸ್ ಹೇಗಿದ್ರೂ ಕೂಡ ಬಿಜೆಪಿಗೆ ವೋಟ್ ಮಾಡ್ತಾರೆ, ಅದರಲ್ಲೂ ಕೂಡ ನರೇಂದ್ರ ಮೋದಿಯವರ ಚುನಾವಣೆ ಇದು, ಹೀಗಾಗಿ ಅವರು ಡೈವರ್ಟ್ ಆಗೋದಿಲ್ಲ.
ಜೆ ಡಿ ಎಸ್ ವೋಟರ್ಸ್ ಈಗ ಕುಮಾರಸ್ವಾಮಿ ಅವರೇ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಜೆ ಡಿ ಎಸ್ಗೆ ವೋಟ್ ಹಾಕ್ತಾರೆ, ಅವರ ಓಟು ಕೂಡ ಚದುರೋದಿಲ್ಲ. ಆದರೆ ಸುಮಲತಾ ಅಂಬರೀಷ್ ಅವರ ಸ್ಪರ್ಧೆಯಿಂದ ಕಾಂಗ್ರೆಸ್ನ ಓಟು ಚೆಲ್ಲಾಪಿಲ್ಲಿ ಆಗುವ ಸಾಧ್ಯತೆ ಇದೆ, ಚದುರಿ ಹೋಗುವ ಸಾಧ್ಯತೆ ಇದೆ. ಕಾಂಗ್ರೆಸ್ ಅಭ್ಯರ್ಥಿಗೆ ಬಹಳ ದೊಡ್ಡ ಹೊಡೆತ ಆಗುವ ಸಾಧ್ಯತೆಗಳು ನಿಚ್ಚಳವಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸುವ ಅಂಶ. ಸುಮಲತಾ ಅಂಬರೀಷ್ ಅವರು B J P J D S ಅಭ್ಯರ್ಥಿಗೆ ಕುಮಾರಸ್ವಾಮಿ ಅವರ ಜೊತೆಗೆ ಬಹಿರಂಗವಾಗಿ ಕಾಣಿಸ್ಕೊಳ್ಳೋದ್ರಿಂದ ಅವರಿಗೆ ಡ್ಯಾಮೇಜ್ ಆಗುವಂಥ ಸಾಧ್ಯತೆ ಹೆಚ್ಚು. ಹೇಗೆ ಅಂತ ಹೇಳ್ತೀನಿ ಕೇಳಿ. ಒಂದು, ಈಗ ಅವರು ಹಾಲಿ ಎಂ ಪಿ ಇರೋದ್ರಿಂದ ಹೇಗಿದ್ರೂ ಒಂದಷ್ಟು ಆ್ಯಂಟಿ ಇನ್ಕಂಬೆನ್ಸಿ ಇರುತ್ತೆ, ಅದರ ಇಂಪ್ಯಾಕ್ಟ್ ಆಗುತ್ತೆ. ಜೊತೆಗೆ ಕಳೆದ ಬಾರಿ ಇವರಿಬ್ಬರು ಕೂಡ ಕಟ್ಟರ್ ವಿರೋಧಿಗಳು ಕಳೆದ ಚುನಾವಣೆಯಲ್ಲಿ, ಅವರು ಒಟ್ಟಿಗೆ ಬಂದರೆ ಜನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಈ ಎಲ್ಲ ಅಂಶಗಳನ್ನ ನೋಡಿದಾಗ ಸಹಜವಾಗಿ ಸುಮಲತಾ ಅಂಬರೀಷ್ ಅವರು ಪಕ್ಷೇತರವಾಗಿ ಸ್ಪರ್ಧೆ ಮಾಡೋದ್ರಿಂದ ಅವರ ವರ್ಚಸ್ಸು ಕೂಡ ವೃದ್ಧಿ ಆಗುತ್ತೆ. ಈ ಕಡೆ ಕುಮಾರಸ್ವಾಮಿ ಅವರಿಗೂ ಲಾಭ ಆಗುತ್ತೆ, ಆ ಕಡೆ ಕಾಂಗ್ರೆಸ್ಗೂ ಡ್ಯಾಮೇಜ್ ಆಗುತ್ತೆ. ಈ ಒಂದು ಸ್ಟ್ರಾಟಜಿಯ ಭಾಗವಾಗಿ ಸುಮಲತಾ ಅಂಬರೀಷ್ ಅವರು ಕಣಕ್ಕಿಳಿಯುವ ಸಾಧ್ಯತೆ ಹೆಚ್ಚು. ನಿಮ್ಮ ಪ್ರಕಾರ ಸುಮಲತಾ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಬೇಕಾ ಮಾಡಬಾರ್ದಾ? ಒಂದು ವೇಳೆ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದ್ರೆ ಅದರ ಲಾಭ B J P J D ಎಸ್ನ ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರಿಗೆ ಲಾಭ ಆಗುತ್ತಾ ಅಥವಾ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಅವರಿಗೆ ಲಾಭ ಆಗುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.